Hi friends, welcome back to my channel Lakshmi Punith lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಮಾರ್ನಿಂಗು ರಂಗೋಲಿ ಎಲ್ಲ ಬಿಡ್ತಾ ಇದೆ. ಹಾಗೆಯೇ ನೆಕ್ಸ್ಟು meesho ನಾನು ನನ್ನ ಮಗಳಿಗೆ ನೈಟ್ ಪ್ಯಾಂಟ್ಗಳನ್ನ ಆರ್ಡ್ರ್ ಮಾಡಿದ್ದೆ. ಸೊ ಒಂದು ಪ್ಯಾಕಿಗೆ 5 ಬಂದಿತ್ತು. ಸೊ ಕಾಸ್ಟ್ ಬಂದ್ಬಿಟ್ಟು 496. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ನಾವೇನು ಅದರಲ್ಲಿ ನೋಡಿದ್ವಲ್ಲ, ಸೊ ಸೇಮ್ ಕಲರ್ಸು ತುಂಬಾ ಚೆನ್ನಾಗಿದೆ. ಯಾರಾದರೂ ಬೇಕಂದರೆ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಮಕ್ಕಳಿಗೆ ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿದೆ. ಕಾಸ್ಟು ಕೂಡ ಕಮ್ಮಿ ಅನ್ನಿಸ್ತು ನನಗೆ, ಹೆಚ್ಚು ಕಮ್ಮಿ ಒಂದಕ್ಕೆ 100 ರೂಪಾಯಿ. ಸೊ ನಾವಿಲ್ಲಿ ಲೋಕಲಲ್ಲಿ ತೊಗೊತೀವಿ ಅಂದರೆ ನಿಜವಾಗ್ಲೂ ಸಿಗಲ್ಲ. ಸೊ ಅದಕ್ಕೆ ನಾನು meesho ಆರ್ಡ್ರ್ ಮಾಡಿದ್ದೆ. ನೈಟ್ ಆರಾಮಾಗಿ ನಾವು ಅಂದರೆ ಡೈಲಿ ಯೂಸ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ ಮಕ್ಕಳಿಗೆ. ಸೊ ಯಾರೆಲ್ಲ ಬೇಕೋ ಅವರೆಲ್ಲ ಹೋಗಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ meeshoದಲ್ಲಿ. ಇದು ಯಾವುದೇ ಪ್ರಮೋಷನ್ ಅಲ್ಲ, ನಾನು ತೊಗೊಂಡಿದ್ದೆ. ಸೊ ಹಂಗಾಗಿ ಸ್ವಲ್ಪ ಹೇಳ್ತಿದ್ದೀನಿ ಅಷ್ಟೇ. ಮಕ್ಕಳಿಗೆ ಎಷ್ಟಿದ್ರೂ ಸಾಕಾಗಲ್ಲ. ಸೊ ಎಲ್ಲಿ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಲ್ಲಿ ಪರ್ಚೇಸ್ ಮಾಡಿದ್ರೆ ನಮಗೂ ವರ್ತ್ ಆಗುತ್ತೆ. ಸೊ ನಾನು ಇಲ್ಲಿ ಬಂದು ಬಾಳೆಕಾಯಿನ ದಿಂಡು ತೊಗೊಂಬಂದಿದ್ದೆ ಮೊನ್ನೆ. ಯಾರೆಲ್ಲ ನನ್ನ ಹಿಂದಿನ ವೀಡಿಯೋ ನೋಡಿರ್ತೀರ ಅವ್ರಿಗೆ ಗೊತ್ತಾಗುತ್ತೆ. ಸೊ ಈ ಬಾಳೆಕಾಯಿನ ಬಾಳೆ ದಿಂಡನ್ನ ನಾನು ಸಂತೆಯಿಂದ ಪರ್ಚೇಸ್ ಮಾಡಿ ತೊಗೊಂಬಂದಿದ್ದೆ. ಸೊ ಈ ಬಾಳೆ ದಿಂಡನ್ನ ಇದು ಮೇಲಿಂದೆಲ್ಲ ಸಿಪ್ಪೆ ತೆಗೆದು ಇದನ್ನು ಸಣ್ಣಕ್ಕೆ ಹೆಚ್ಕೊಬೇಕು. ಇದು ಕಾಣ್ತಾ ಇರುತ್ತೆ ನಿಮಗೆ ಆ ಲೇಯರ್ಗಳು, ಈ ರೀತಿ ಲೇಯರ್ಗಳನ್ನ ನಾವು ಹಿಂಗೆ ತೆಗಿಬೇಕು. ಆಮೇಲೆ ಒಂದು ಕಂದು ಸಿಗುತ್ತೆ. ಸೊ ಆ ಕಂದನ್ನು ನಾವು ನೀಟಾಗಿ ನಿಧಾನಕ್ಕೆ ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಬೇಕು. ಅದರಲ್ಲೂ ಸ್ವಲ್ಪ ನಾರಿನಂಶ ಬರುತ್ತೆ, ಆ ನಾರಿನಂಶ ಎಲ್ಲ ತಕ್ಕೊಬೇಕಾಗತ್ತೆ. ಸೊ ಈ ರೀತಿ ನಾನು ಫುಲ್ಲು ಇದನ್ನು ತೆಗೆದು ಇಟ್ಕೊತಾ ಇದ್ದೀನಿ. ಬಾಳೆ ದಿಂಡಿಂದ ನಮಗೆ ತುಂಬಾ ಯೂಸ್ ಇದೆ. ಕಲ್ಲು ಗಿಲ್ಲು ಆಮೇಲೆ ಕೂದಲು ಗಿಲ್ಲು ಏನಾದ್ರು ಹೊಟ್ಟೆಲಿದ್ದರೆ ಕರಳಲ್ಲಿ, ಸೊ ಅದೆಲ್ಲನೂ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ವರ್ಷಕ್ಕೆ ಅಥವಾ 6 ತಿಂಗಳಿಗೆ, 3 ತಿಂಗಳಿಗೆ, ತಿಂಗಳಿಗೆ ಒಂದ್ಸರಿ ತಿಂದ್ರೂ ಪರವಾಗಿಲ್ಲ, ನಮಗೇನೆ ತುಂಬಾ ಒಳ್ಳೆಯದು. ಹಾಗೆ ನೋಡಿ ಇಲ್ಲಿ ಬಾಳೆ ದಿಂಡಿನ ನಾನು ನೀಟಾಗಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ, ಯಾಕೆಂದರೆ ಅದು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಬೇಯೋದು ಲೇಟು. ಹಾಗೆಯೇ ನಾನು ಹುರುಳಿಕಾಳನ್ನ ನೆನೆ ಹಾಕ್ಕೊಂಡಿದ್ದೆ. ಸೊ ಈ ಒಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಬಸ್ಸಾರು ಮಾಡೋಕ್ಕೆ. ಹುರುಳಿಕಾಳು ಕೂಡ ಅಷ್ಟೇ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಾಡಿಗೆ ಏನು ಬೇಕೋ ಅದೆಲ್ಲ ನಮಗೆ ಕೊಡುವಂಥ ಒಂದು ಧಾನ್ಯ ಅಂತ ಹೇಳ್ಬೋದು. ವಿಟಮಿನ್, ಮಿನರಲ್ಸ್ ಅದೇನು ಬೇಕೋ ಅದೆಲ್ಲ ನಮಗೆ ಸಿಗುತ್ತೆ ಹುರುಳಿಕಾಳಿಂದ. ಮೊಳಕೆ ಕೊಟ್ಟಿದ್ರೆ ಇನ್ನೂ ತುಂಬಾ ಒಳ್ಳೆಯದು, ಬಟ್ ನಾನು ಮೊಳಕೆ ಕಟ್ಟೋಕ್ಕಾಗಿಲ್ಲ. ಸೊ ಹಂಗಾಗಿ ನಾನು ಹಾಗೇ ಹಾಕ್ತಾಯಿದ್ದೀನಿ. ಆಮೇಲೆ ನಾನಿಲ್ಲಿ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಅಂದರೆ ಸುಟ್ಕೊತಾ ಇದ್ದೀನಿ. ಯಾಕೆಂತಂದರೆ ಬಸ್ಸಾರಿಗೆ ಈ ರೀತಿ ಸುಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ ಮತ್ತು ನಾನು ಬೆಳ್ಳುಳ್ಳಿ ಮತ್ತು ಟೊಮೊಟೊ ಸುಟ್ಕೊಂಡಿದ್ನಲ್ಲ, ಅದು ತಣ್ಣಗಾದ್ಮೇಲೆ ನಾನೀಗ ಅದನ್ನ ಒಂದು ಜಾರಿಗೆ ರುಬ್ಬಕ್ಕೆ ಹಾಕ್ಕೊತಿದ್ದೀನಿ. ಹಾಗೆ ಕಾಯಿ ತುರಿ, ನನಗೆ ಸಾರಿಗೆ ಎಷ್ಟು ಬೇಕಷ್ಟು ನಾನು ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೆ ನೆಕ್ಸ್ಟು ನಾನು ಆಮೇಲೆ ಇದು ಖಾರದ ಪುಡಿ, ಧನಿಯಾ ಪುಡಿ, ನಿಮಗೆ ಎಷ್ಟು ಬೇಕಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ಕೆಲವರು ಮೆಣಸಿನ್ಕಾಯಿನೂ ಹಾಕ್ಕೊತಾರೆ, ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ತಿಲ್ಲ, ಯಾಕೆಂದರೆ ಅದು ಗ್ಯಾಸ್ಟ್ರಿಕ್ಕು. ಸೊ ಹಂಗಾಗಿ ನಾನು ಖಾರದ ಪುಡಿನೇ ಯೂಸ್ ಮಾಡ್ಕೊತೀನಿ. ಧನಿಯಾ ಪುಡಿ ಸ್ವಲ್ಪ ಹಾಕ್ಕೊತೀನಿ, ಯಾಕೆಂದರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ. ಹಂಗಾಗಿ ಒಂದು ಅರ್ಧ ಸ್ಪೂನಷ್ಟು ಸಾಕು ನನಗೆ ಧನಿಯಾ ಪುಡಿ. ಹಾಗೆ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಬಸ್ಸಾರಿಗೆಲ್ಲ. ಹಾಗೆಯೇ ಇದಕ್ಕೆ ಜೀರಿಗೆ 1.5 ಚಮಚ, ಜೀರಿಗೆ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಇರುತ್ತೆ, ಹಾಗಂತ ಜಾಸ್ತಿ ಹಾಕೋಕೆ ಹೋಗಬೇಡಿ. 1ರಿಂದ 1.5 ಚಮಚ ಹಾಕಿದರೆ ಸಾಕು ಜೀರಿಗೆ. ಹಾಗೆಯೇ ನೆಕ್ಸ್ಟ್ ಇದಕ್ಕೆ ನಾನು ಮೆಣಸಿನ್ಕಾಳನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ ಮೆಣಸಿನ್ಕಾಳು ಕೂಡ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ಇವಾಗ. ಈಗ ರುಬ್ಬಿದ್ದೆಲ್ಲ ಆಗಿದೆ. ಈಗ ಇದಕ್ಕೆ ನಾನು ನಾವೇನು ಬೇಯಿಸ್ಕೊಂಡಿರ್ತೀವಲ್ಲ ಬಾಳೆದಿಂಡು ಮತ್ತು ಸೊ ಈಗ ಇದನ್ನು ರುಬ್ಕೊಂಡು ಆಗಿದೆ. ಈಗ ರುಬ್ಕೊಂಡಾದಮೇಲೆ ನಾನು ಇದಕ್ಕೆ ನಾವು ಬೇಯಿಸ್ಕೊಂಡಿರೋಂಥ ಬಾಳೆದಿಂಡು ಮತ್ತು ಕಾಳನ್ನ ಹಾಕ್ಕೊಂಡು ಸ್ವಲ್ಪ ರುಬ್ಕೊತಾ ಇದ್ದೀನಿ. ಯಾಕೆಂದರೆ ಸಾಂಬಾರು ತಿಕ್ನೆಸ್ ಬರೋಕ್ಕೋಸ್ಕರ, ಹಾಗೆ ಟೇಸ್ಟ್ ಆಗೋಸ್ಕರ, ಟೇಸ್ಟಿಯಾಗಿ ಮಾಡೋಕ್ಕೋಸ್ಕರ ಈ ರೀತಿ ನಾವು ಮಾಡ್ಕೊತೀವಿ. ಸೊ ಅವಾಗೆಲ್ಲ ಇದೇ ರೀತಿಯೇ ಬಸ್ಸಾರು ಮಾಡ್ತಾಯಿದ್ದಿದ್ದು, ಈಗಲೂ ಕೆಲವರು ಮಾಡ್ತಾರೆ. ಹಾಗೆ ನಾನು ಇದರಲ್ಲಿರೋ ನೀರನ್ನೆಲ್ಲ ಚೆನ್ನಾಗಿ ಸೋಸ್ಕೊತಿದ್ದೀನಿ. ಸೋಸೋದೊಂದು ಜಾಲರಿ ಇರುತ್ತಲ್ಲ, ಅದರೊಳಗೆ ಹಾಕಿ ಸೋಸ್ಕೊತಿದ್ದೀನಿ. ಹಾಗೆ ಕುಕ್ಕರಿಗೆ ನಾನು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರಿಬೇವಿನ ಸೊಪ್ಪು ಸ್ಕಿಪ್ ಆಗಿದೆ ಅಷ್ಟೇ. ಹಾಗೆಯೇ ಇದು ಬಸ್ದಿಟ್ಕೊಂಡಿರೋಂಥ ನೀರು, ಅಂದರೆ ರಸ, ಅದೇ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಅದ್ರ ರಸ. ಸೊ ಅದನ್ನು ನಾನೀಗ ಜಾರೊಳಗೆ ಹಾಕ್ಕೊಂಡು ಹಾಕ್ಕೊತೀನಿ. ಯಾಕೆ ಜಾರೊಳಗೆ ಹಾಕ್ಕೊಂಡು ಹಾಕ್ಕೊತಿದ್ದೀನಿ ಅಂತಂದರೆ ನೀರನ್ನು ನಾವು ಜಾಸ್ತಿ ಹಾಕ್ಬಿಡ್ತೀವಿ, ಗೊತ್ತಾಗಲ್ಲ. ಸೊ ಹಂಗಾಗಿ ಫಸ್ಟು ನಾವು ಖಾರ ಮತ್ತು ರಸನ ಹಾಕ್ಕೊಬೇಕು. ಆಮೇಲೆ ಅದಕ್ಕೆ ನೆಕ್ಸ್ಟು ನಾವು ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡ್ರೆ ನಮಗೆ ಒಳ್ಳೆಯದು. ಇಲ್ಲಾಂದರೆ ಸಾಂಬಾರು ನೀರು ಥರ ಆಗಿಬಿಡುತ್ತೆ, ಟೇಸ್ಟೆಲ್ಲ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾವು ಫಸ್ಟೇ ನಾವು ಬೇಯಿಸ್ಕೊಂಡಿರೋಂಥ ರಸ ಮತ್ತು ಅದು ಖಾರ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಇದನ್ನು ಫಸ್ಟು ಮಿಕ್ಸ್ ಮಾಡ್ಕೊಬೇಕು. ಸೊ ಬೇಕಾದಾಗ ಮಾತ್ರ ನಾವು ನೀರನ್ನ ಹಾಕ್ಕೊಂಡ್ರೆ ಒಳ್ಳೆಯದು. ಈಗ ಟೇಸ್ಟಿಗೆ ತಕ್ಕಷ್ಟು ನಾನು ಉಪ್ಪನ್ನ ಹಾಕ್ಕೊತಿದ್ದೀನಿ. ಸೊ ಸಾಂಬಾರಿಗೆ ನಾನು ಆ ಕಡೆ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಈಗ ಈ ಕಡೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊತಿದ್ದೀನಿ. ಸೊ ಎಣ್ಣೆ ಹಾಕ್ಕೊಂಡು ಈಗ ಅದಕ್ಕೆ ಸೇಮು ಸಾಸಿವೆ, ಆಮೇಲೆ ಕರ್ಬೇವಿನ ಸೊಪ್ಪು, ಹಾಗೆಯೇ ಈರುಳ್ಳಿನ ಹಾಕ್ಕೊಂಡು ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಇದನ್ನು ಪಲ್ಯ ನಾನು ಒಗ್ಗರಣೆ ಹಾಕ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇದಕ್ಕೆ ನಾನು ಹೆಚ್ಕೊಂಡಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಬಾಳೆದಿಂಡನ್ನ ನಾವು ಏನೇನು ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕಂದರೆ, ಸೊ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಗೆ ಸ್ವಲ್ಪ ಕಾಯಿನ ತುರ್ಕೊಬೇಕು. ಸೊ ನೀವಿಲ್ಲಿ ಒಗ್ಗರಣೆಗೆ ಖಾರಕ್ಕೋಸ್ಕರ ಖಾರದ ಪುಡಿನಾರು ಹಾಕ್ಕೊಬೋದು, ಮೆಣಸಿನ್ಕಾಯಾರು ಹಾಕ್ಕೊಬೋದು. ನಾನಿಲ್ಲಿ ಚುರುಕು ಮೆಣಸಿನ್ಕಾಯಿ ಪುಡಿನ ಹಾಕ್ಕೊತಾ ಇದ್ದೀನಿ. ಅದು ಖಾರನೂ ಇರುತ್ತೆ ಮತ್ತು ತುಂಬಾ ಒಳ್ಳೆಯದು, ಗ್ಯಾಸ್ಟ್ರಿಕ್ಕು ಕಮ್ಮಿ. ಸೊ ಖಾರದ ಪುಡಿ ಹಾಕಿದರೆ ಅಷ್ಟೊಂದು ನನಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಮೆಣಸಿನ್ಕಾಯಿ ಅಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ವಾ, ಹಂಗಾಗಿ ನಾನು ಇದು ಚುರುಕು ಮೆಣಸಿನ್ಕಾಯಿ ಪುಡಿ ಅಂತೀವಲ್ಲ, ಸೊ ಅದನ್ನು ನಾನು ಹಾಕ್ಕೊತಾ ಇದ್ದೀನಿ. ಮತ್ತು ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಕಾಯಿ ತುರಿನೂ ಆಲ್ರೆಡಿ ನಾನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಈಗ ನಾನು ಬೇಯಿಸಿಟ್ಕೊಂಡಿರೋಂಥ ಬಾಳೆದಿಂಡು ಹಾಗೆ ಹುರುಳಿಕಾಳಿಂದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ಇಲ್ಲಿಗೆ ಬಸ್ಸಾರು ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ದಿ ಆದಂಥ ಒಂದು ಬಾಳೆದಿಂಡಿನ ಬಸ್ಸಾರು. ನೋಡಿ ಇದು ಎಷ್ಟು ಚೆನ್ನಾಗಿದೆ, ನೋಡ್ತಿದ್ರೆ ಕಲರ್ಫುಲ್ಲು. ಹಾಗೆಯೇ ಇದು ಕುದಿಯುವಾಗ ನೀವು ನೆನೆಸ್ಕೊಂಡಿರೋಂಥ ಹುಣಸೆಹಣ್ಣಿನ ರಸನ ಸ್ವಲ್ಪ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಬಸ್ಸಾರು ಕೂಡ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ಬಸ್ಸಾರಿನ ರೆಸಿಪಿ. ಹಾಗೆಯೇ ಇದಕ್ಕೆ ನಾನು ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ಸೊ ಇನ್ನೊಂದು ವಿಷಯ ಏನಂದರೆ, ಯಾರು ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ವೀಡಿಯೋಸ್ ಹಾಕೋಕ್ಕೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಆಮೇಲೆ ಎಷ್ಟೊಂದು ಮಾಹಿತಿ ಕೂಡ ಸಿಗುತ್ತೆ ಅಂತ ನಾನು ಹೇಳಬಲ್ಲೆ. ಹಾಗೆಯೇ ಕೆಲವೊಂದು ವಿಷಯಗಳನ್ನ ನಾನು ತುಂಬಾ ಶೇರ್ ಮಾಡ್ಕೊಂಡಿದ್ದೀನಿ. ಹಳೆ ವೀಡಿಯೋಸ್ ಕೂಡ ಹಾಗೇ ವಾಚ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಮುದ್ದೆನ ನಾನು ಮಾಡ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ನಾವು ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ, ಮುದ್ದೆನ ನಾವು 10 ನಿಮಿಷದಲ್ಲೇ ಯಾವ ರೀತಿ ಗಂಟಿಲ್ದಲೇ ಈಸಿಯಾಗಿ ಮಾಡ್ಕೊಬೋದು ಅಂತ. ಸೊ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾರಿಗೆ ಮುದ್ದೆ ಮಾಡೋಕ್ಕೆ ಬೇಕು, ಮಾಡೋಕ್ಕೆ ಬರಲ್ಲ. ನಾನು ನಿಮ್ಮಂಗೆ ಫಸ್ಟಿಗೆ ಸ್ಟಾರ್ಟಿಂಗ್ ಮುದ್ದೆ ಮಾಡೋಕ್ಕೆ ಬರ್ತಿರಲಿಲ್ಲ ನನಗೂ. ಸೊ ಈಸಿಯಾಗಿ ಮಾಡೋದನ್ನು ನಾನು ಇವಾಗ ಕಲ್ತಿದ್ದೀನಿ. ಓನ್ಲಿ 10 ಮಿನಿಟ್ಸಲ್ಲಿ ನಾನು ಮುದ್ದೆನ ಮಾಡ್ಕೊತೀನಿ. ಸೊ ಇದು ಒಂದು ಮುದ್ದೆ ಮಾಡುವಂಥ ಒಂದು ಪ್ರೊಸೀಜರ್ನ ಆಲ್ರೆಡಿ ತೋರಿಸಿದ್ದೀನಿ ಅಷ್ಟೇ. ಫಸ್ಟೇ ನಾವು ಒಂದೆರಡು ಚಮಚ ನಾವು ಹಸಿ ಹಿಟ್ಟನ್ನ ಹಾಕಿ ಅದನ್ನು ಕದಡ್ಕೊಂಡು ನೀರಲ್ಲಿ, ಆಮೇಲೆ ಸ್ಟವ್ ಹಚ್ಕೊಂಡು ಅದನ್ನು ನೀಟಾಗಿ ಈ ರೀತಿ ಫುಲ್ಲು ನಾವು ಮಿಕ್ಸ್ ಮಾಡ್ಕೊಬೇಕು. ಅದು ಕುದಿ ಬಂದಮೇಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ನಾವು ಎಷ್ಟು ಬೇಕಷ್ಟು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒಂದೆರಡರಿಂದ ಒಂದು 5 ನಿಮಿಷ ಬೇಯಿಸ್ಕೊಂಡು ಆಮೇಲೆ ಒಂದು 2 ನಿಮಿಷ ಈ ರೀತಿ ನಾವು ಮಾಡಿಕೊಂಡು ಮಾಡ್ತಾರೆ ಅದಕ್ಕೆ ನಾವು ಹಿಟ್ಟು ಹಾಕ್ಕೊಂಡು, ಸೊ ನೆಕ್ಸ್ಟ್ ಅದಕ್ಕೆ ಯಾವ ಮುದ್ದೆನ ತಿರುಗಿಕೊಂಡು ಅದನ್ನು ನಾವು ಮುದ್ದೆನ ಮಾಡ್ಕೊತೀವಿ. ಸೊ ಈ ಫುಲ್ ನಾನು ಇಲ್ಲಿ ತೋರ್ಸೋಕ್ಕಾಗಿಲ್ಲ. ಸೊ ನಾನು ಹಿಂದಿನ ವೀಡಿಯೋದಲ್ಲಿ ನಾನು ಆಲ್ರೆಡಿ ಹಾಕಿದ್ದೀನಿ. ಸೊ ಯಾರಿಗೆಲ್ಲ ಬೇಕು ಅವರು ಹೋಗಿ ಚೆಕ್ ಮಾಡ್ಕೊಳ್ಳಿ. ಮುದ್ದೆ ಕೂಡ ರೆಡಿ ಆಗಿದೆ. ಹಾಗೆಯೇ ಮನೇಲಿ ಐಸ್ ಕ್ರೀಮ್ ಕೂಡ ತೊಗೊಂಬಂದಿದ್ರು, ಅದನ್ನು ಕೂಡ ನಾವು ತಿಂದು ಎಂಜಾಯ್ ಮಾಡಿದ್ವಿ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗು. ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿ.